ಏನು ಅಂದರೆ ನಾನೇನು ಹೇಳಿದ್ದೀನಿ, ಯಾವುದೇ ಇದ್ದರೆ ನನ್ನ ಇಪ್ಪತ್ತೈದು ವರ್ಷ ಶಾಸಕರಾಗಿ ಕೆಲಸ ಮಾಡಿದ್ದೀನಿ. ನಾನು ಯಾವ್ದಾದ್ರು ಸರ್ಕಾರಕ್ಕೆ ಅನ್ಯಾಯ ಮಾಡಿರುವಂಥದ್ದನ್ನ ಯಾರು ಜಿಲ್ಲೆಯಲ್ಲಿ ದೌರ್ಜನ್ಯ ಮಾಡಿರೋದು, ಬಡವ್ರಿಗೆ ಅನ್ಯಾಯ ಮಾಡಿದರೆ ಯಾವ ಥರ ಬೇಕಾದ್ರೂ ತನಿಖೆ ನಡೆಸ್ಕೊಳ್ಳೋದು. ಕೆಲವು ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಹೋಗ್ತಾರೆ, ಕೆಲವು ರಾಜಕಾರಣಿಗಳು ಬ್ಲ್ಯಾಕ್ ಮೇಲ್ಗೆ ಅವರೇ ಕೆಲವರು ಈ ಜಿಲ್ಲೆಯಲ್ಲಿ ಈ ಬ್ಲ್ಯಾಕ್ ಮೇಲ್ ಜೊತೆ ಅಡ್ಜಸ್ಟ್ಮೆಂಟ್, ನಾನು ಅಡ್ಜಸ್ಟ್ಮೆಂಟ್ಗೆ ನನ್ನ ಜೀವನದಲ್ಲೇ ಹೋಗೋದು. ನನ್ನ ಜೀವನದಲ್ಲೇ ಯಾವುದೇ ಬ್ಲ್ಯಾಕ್ ಮೇಲ್ ರಾಜಕಾರಣಿಗಳು ಮಾಡೋಕ್ಕೂ ನಾನು ಹೋಗಲ್ಲ. ನನಗೆ ಈ ರಾಜ್ಯದಲ್ಲಿ ನನ್ನ ಕೈಲಿ ಆದಷ್ಟು ನನ್ನ ಕೈಲಿ ನಾನು ಸೇವೆ ಮಾಡಿದೆ. ಕೆಲವರು ಹೇಳ್ತಾರಪ್ಪ, ಪ್ರಜ್ವಲ್ ಏನು ಮಾಡೇ ಇಲ್ಲ, ದಾಖಲೆ ಬಿಡುಗಡೆ ಮಾಡ್ತೀನಿ, ಪ್ರಜ್ವಲ್ ಏನು ಮಾಡಿಲ್ಲ ಅಂತ. ನಾಲ್ಕು ವರ್ಷ ಅವನಿಗೆ ಯಾವ ರೀತಿ ನೋವು ಕೊಟ್ಟರು, ಯಾರ್ಯಾರು ದುಡ್ಡು ಕೊಟ್ಟು ಏನೇ ನಿಮ್ ಕಡೆ ಆ ಮನುಷ್ಯಗೆ ಇನ್ನೂ ಹುಡುಗ ಎಷ್ಟು ನೋವು ಕೊಟ್ಟು ಎಷ್ಟು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ. ಈ ಬ್ಲ್ಯಾಕ್ ಮೇಲ್ಗೆಲ್ಲ ಹೆದರ್ಕೇತೀನನ್ರಿ? ಇವಕ್ಕೆಲ್ಲ ಉತ್ತರ ಕೊಡೋಕೆ ನಾನು ಕೊಳ್ಳೆದ್ದು ಹೇಳ್ತೀನಿ. ಕೆಲವರು ಕಾಂಗ್ರೆಸ್ ಐದು ವರ್ಷ ಅಧಿಕಾರಿ ತಪ್ಪ,
ಪ್ರಜ್ವಲ್ ರೇವಣ್ಣಗೂ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ.
ಎಲ್ಲರಿಗೂ ಪ್ರಜ್ವಲ್ ರೇವಣ್ಣಲ್ಲಿ ನನಗೆ ನನಗೆ ಬ್ಲ್ಯಾಕ್ ಮೇಲ್ ಮಾಡಕ್ ಬಂದ್ರು. ನಾನು ನಾನು ಇಂಥವೆಲ್ಲ ಹತ್ರಕ್ಕೆ ಸೇರ್ಸಲ್ಲ, ನನಗೆ ಗೊತ್ತಿದೆ. ಕಾಲ ಬಂದಾಗ ಬೇಕಾದ್ರೆ ಎಲ್ಲ ವಿವರವಾಗಿ ಹೇಳ್ಬೇಕಾಗ್ತದೆ. ಈ ಜಿಲ್ಲೆಯಲ್ಲಿ ನಡೀತಾ ಇರೋದು ಇದಕ್ಕೆ ಕೆಲವು ರಾಜಕಾರಣಿಗಳು ಸಪೋರ್ಟ್ ಇದೆ. ರಾಜ್ಯದ ರಾಜಕಾರಣಿಗಳು ಇದ್ದಾರೆ, ಜಿಲ್ಲಾ ರಾಜಕಾರಣಿಗಳು. ದೇವೇಗೌಡರ ಯಾರ ಬೆಳಗ್ಗೆ ನೋಡ್ತಾ ಇದ್ದೆ ನಾನು, ಬಿಜೆಪಿ ನಂದೇನಿಲ್ಲ, ದೇವೇಗೌಡರು ಬಂದಿಲ್ಲದ ನಿಲ್ಲಿ, ನಾನು ಇವತ್ತು ರೆಡಿ. ಕುಮಾರಣ್ಣ ಇದ್ರು ನನಗೆ ಸಂತೋಷ. ನನ್ನ ಮಗನೇ ನಿಲ್ಲಿಸ್ಬೇಕು ಅಂತ ನಾನೇನು ಹೇಳಿಲ್ವಲ್ಲ. ಅವ್ನ ಕೈ ಅವ್ರು ಎಷ್ಟು ಪಾರ್ಲಿಮೆಂಟಲ್ಲಿ ಕ್ವಶನ್ ಹಾಕ್ಯವ್ರೆ, ಬುಕ್ಕೇ ಕೊಡ್ತೀನಿ. ಇಲ್ಲಿ ಹಿರಿಯ ರಾಜಕಾರಣಿಗಳು ಎಷ್ಟು ಹಾಕ್ಯವ್ರೆ ಪಾರ್ಲಿಮೆಂಟಲ್ಲಿ ಈ ಜಿಲ್ಲೆಯವರು. ಹೋದ್ಸಲ ಐದು ವರ್ಷ ಸರ್ಕಾರ ಇತ್ತಲ್ಲಪ್ಪ, ಕೆಲವರು ಸೋತ್ ಮೇಲೆ ಇದ್ರ ಕಡೆ ತಿರುಗಿ ನೋಡಿದ್ರು. ಇಲ್ಲಿ ಐದು ವರ್ಷ ಸಿದ್ದರಾಮಯ್ಯ ಸರ್ಕಾರ ಇರುತ್ತೆ ರಾಜ್ಯದಲ್ಲಿ. ಏನಾಯ್ತು? ಫ್ಲೈಓವರು ರೇವಣ್ಣ ಬರ್ಬೇಕಾಯ್ತು, ಪ್ರಜ್ವಲ್ ಬರ್ಬೇಕಾಯ್ತಾ? ಹಾಸನ ದುರ್ಗ ರೋಡ್ ಏನಾಯ್ತು?